ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಸ್ನೇಹಿತರೆ, ಮಕ್ಕಳಿಗೆ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಆಗಿ ನಾನು ಇವತ್ತಿನ ರೆಸಿಪಿ ಕೂಡ ತೊಗೊಂಡು ಬಂದಿದ್ದೀನಿ. ಇದೇನಪ್ಪ ಸ್ನ್ಯಾಕ್ಸ್ ಅಂದರೆ ನೋಡಿ, ನಾವು ಅವಲಕ್ಕಿ ಮಾಡ್ತೀವಿ, ಒಗ್ಗರಣೆ ಅವಲಕ್ಕಿ. ಆ ಅವಲಕ್ಕಿಯಿಂದನೇ ತುಂಬಾ ಟೇಸ್ಟಿಕರವಾಗಿರುವಂಥ ಈ ನೋಡ್ತಾ ಇರ್ಬೋದು ಅವಲಕ್ಕಿ ಮಿಕ್ಚರ್ ಮಾಡ್ಕೋಬೋದು. ಹಾಗಾದರೆ ತುಂಬಾ ಸರಳ ವಿಧಾನವಾಗಿ ಮತ್ತು ಕಡಿಮೆ ಎಣ್ಣೆಯಲ್ಲಿ ನಾವು ಅವಲಕ್ಕಿ ಮಿಕ್ಸರ್ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ನೋಡಿ, ಅವಲಕ್ಕಿ ಒಗ್ಗರಣೆ ಮಾಡುವಂಥ ಅವಲಕ್ಕಿನೇ ತೊಗೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ನಾನು ಇಷ್ಟೇ ಎಷ್ಟು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡ್ರೆ ಎಷ್ಟು ಚೆನ್ನಾಗಿ ನಾವು ಎಷ್ಟು ಜಾಸ್ತಿಯಾಗಿ ಮಾಡ್ಕೋಬೋದು, ಹಾಗೆ ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೋಬೋದು. ಅದು ಡಿಫ್ರೆಂಟಾಗಿ ವಿಧಾನ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಅವಲಕ್ಕಿ ಪೂರ್ತಿ ಕ್ಲೀನ್ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ಈ ಕಡೆ ದಪ್ಪ ತಳ ಇರುವಂಥದ್ದೊಂದು ಕಡಾಯಿ ನಾನು ಆಲ್ರೆಡಿ ಸ್ಟವ್ ಮೇಲೆ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಉರಿ ಮಾತ್ರ ಪೂರ್ತಿ ಸಣ್ಣ ಉರಿ ಇಟ್ಕೋಬೇಕು. ಅದರಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿಣದ ಪುಡಿ ಹಾಕಬೇಕಾಗತ್ತೆ. ಸಣ್ಣ ಉರಿ ಇಟ್ಕೊಳ್ಳಿ. ಇವಾಗ ನೋಡಿ, ಅರಿಶಿಣದ ಪುಡಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೋಡ್ತಾ ಇರ್ಬೋದು, ಅವಲಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ಅವಲಕ್ಕಿಯಲ್ಲಿ ಕೂಡ ದಪ್ಪ ಪ್ರಮಾಣದಲ್ಲಿ ಕೂಡ ಸಿಗುತ್ತೆ ಅವಲಕ್ಕಿ, ಮತ್ತು ಸ್ವಲ್ಪ ತೆಳುವಾಗಿರುವಂಥದ್ದು ಕೂಡ ಸಿಕ್ಕುತ್ತೆ, ನಡೆಯುತ್ತೆ, ಯಾವುದಾದ್ರೂ ಕೂಡ ತೊಗೋಬೋದು. ಇವಾಗ ನೋಡಿ, ಎರಡು ಮುಟ್ ಎರಡು ಮುಟ್ಟಿಯಷ್ಟು ಅವಲಕ್ಕಿ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಎಣ್ಣೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಕೂಡ ಏನೂ ಇಲ್ಲ. ಅದೇ ಎಣ್ಣೆಯಲ್ಲಿ ನಾವು ಇವಾಗ ಫ್ರೈ ಮಾಡ್ತಾ ಹೋಗಬೇಕು. ನಾವು ಎಷ್ಟೋ ತನಕ ಫ್ರೈ ಮಾಡಬೇಕಂದ್ರೆ ಈ ಅವಲಕ್ಕಿ ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿವರೆಗೂ ನಾವು ಹಾಗೆ ಫ್ರೈ ಮಾಡ್ತಾ ಇರಬೇಕು. ಒಂದು ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ತಗೊಳ್ಳುತ್ತೆ. ಸಣ್ಣ ಉರಿಯಲ್ಲಿ ಮಾಡ್ತೀವಲ್ಲ, ಅದಕ್ಕಾಗಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೋಡಿ, ಇವಾಗ ಕೈಯಲ್ಲಿ ಹಿಡಿದು ನೋಡಬೇಕು, ಚೂರು ಚೂರು ಆಗ್ತಾಯಿದೆ ಅಲ್ವಂತ. ಇನ್ನೂ ಕೂಡ ಆಗ್ತಾಯಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಗೆ ಸಣ್ಣ ಉರಿ ಇಟ್ಕೊಂಡು ಈ ಅವಲಕ್ಕಿ ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ಮಕ್ಕಳಿಗೆ ಸ್ನ್ಯಾಕ್ಸಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಕೊಡ್ತಾ ಹೋದರೆ ಅವರು ಕೂಡ ತುಂಬಾ ಚೆನ್ನಾಗಿ ತಿಂತಾ ಇರ್ತಾರೆ. ಹಾಗಾಗಿ ಅವರಿಗಾಗಿ ಇವತ್ತಿನ ಸ್ನ್ಯಾಕ್ಸ್ ಅನ್ಬೋದು. ನೋಡಿ, ಇದು ತುಂಬಾ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿಕೊಂಡು ತೊಗೊಂಡು ಮತ್ತು ಒಂದು ತಟ್ಟೆಯಲ್ಲಿ ಈ ರೀತಿ ತೆಗೆದು ಹಾಕಬೇಕು. ಆಮೇಲೆ ಅಷ್ಟು ಕೂಡ ನಾನೆಲ್ಲನೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ ಅವಲಕ್ಕಿ. ನಾನು ಸ್ವಲ್ಪನೇ ನಿಮಗೆ ಮಾಡುವಂಥದ್ದು ತೋರಿಸಿದ್ದೀನಿ. ಆಮೇಲೆ ಇವಾಗ ಅವಲಕ್ಕಿ ಮಿಕ್ಸರ್ ಮಾಡ್ಕೋಬೇಕಲ್ವ, ಅವಲಕ್ಕಿ ಮಿಕ್ಸರ್ ಮಾಡ್ಕೊಳ್ಳೋದಕ್ಕೆ ನಾನು ಮತ್ತೆ ಅದೇ ಕಡೆ ಬಿಸಿ ಇಟ್ಕೊಂಡು ಅದರಲ್ಲಿ ಎರಡೇ ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಹಸಿ ಶೇಂಗಾ ಕಾಳು ಕೂಡ ಹಾಕ್ತಾ ಇರುವಂಥದ್ದು. ನಾವು ಇವಾಗ ಅವಲಕ್ಕಿ ಮಿಕ್ಸರ್ ಮಾಡ್ತೀವಲ್ಲ ಸ್ನೇಹಿತರೆ, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಮಾಡ್ಕೊಳ್ತೀವಿ, ಆ ಥರ ಏನಿಲ್ಲ ನೋಡಿ, ಸೂಪರಾಗಿ ಡಿಫ್ರೆಂಟಾಗಿ ಸ್ವಲ್ಪ ಎಣ್ಣೆಯಲ್ಲಿ ಮಾಡ್ಕೋಬೋದು. ಇವಾಗ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಶೇಂಗಾ ಕಾಳು ಚೆನ್ನಾಗಿ ಕ್ರಿಸ್ಪಿನೆಸ್ ಆಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕಿದಾಯಿತು, ಅದ್ರ ಜೊತೆಗೆ ಪುಟಾಣಿ ಕಾಳು ಕೂಡ ಹಾಕಬೇಕು.
ಇವೆಲ್ಲನೂ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ಕೂಡ ಸ್ವಲ್ಪ ಸಣ್ಣ ಉರಿ ಮೇಲೆ ಮಾಡ್ತಾಯಿದ್ದೀನಿ. ಇವಾಗ ಅದ್ರ ಜೊತೆಗೆ ಸ್ನೇಹಿತರೆ ಹಸಿ ಬೆಳ್ಳುಳ್ಳಿ ಚೆನ್ನಾಗಿ ಸುಲ್ಕೊಂಡು ಜಜ್ಜಿ ಹಾಕಿರುವಂಥದ್ದು. ಆಮೇಲೆ ಸ್ವಲ್ಪ ಕರಿಬೇವಿನ ದಳ ಸ್ವಲ್ಪ ಜಾಸ್ತಿನೇ ಇರಲಿ. ಕರಿಬೇವಿನ ದಳ ಎಷ್ಟು ಚೆನ್ನಾಗಿ ಕ್ರಿಸ್ಪಿನೆಸ್ ಆಗುತ್ತಲ್ವ, ಆವಾಗ ತಿನ್ನುವಾಗ ಬಾಯಿಗೆ ರುಚಿ ಕೊಡುವಂಥದ್ದು. ಇವಾಗ ನೋಡಿ ಎಲ್ಲ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾನೆ ಇದ್ದೀನಿ. ಸ್ವಲ್ಪ ಎಲ್ಲ ಕೂಡ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಜಾಸ್ತಿ ದಿನಗಳ ಕಾಲ ಇಟ್ಕೊಂಡು ಬಂದರೆ ಕೂಡ ಇದು ಕೆಡೋದಿಲ್ಲ. ಹಾಗಾಗಿ ಕ್ರಿಸ್ಪಿನೆಸ್ ಆಗಬೇಕು ಎಲ್ಲನೂ ಕೂಡ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ಅವಲಕ್ಕಿ ಮಿಕ್ಸರ್ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಸ್ನ್ಯಾಕ್ಸ್ ಆಗಿ ಕೂಡ ಹಾಕಿ ಕೊಡ್ಬೋದು ಸ್ನೇಹಿತರೆ. ನೋಡಿ ಇದಕ್ಕೆ ನಾನು ಸ್ವಲ್ಪ ದ್ರಾಕ್ಷಿ ಹಣ್ಣು ಹಾಕಿದ್ದೀನಿ. ನೋಡಿ ಈ ಥರ ನಾವು ಕಿಸ್ಮಿಸಿ ಅಂತೀವಿ, ಅದು ಕೂಡ ಅದರಲ್ಲಿ ಹಾಕಿದ್ದೀನಿ. ಒಂಥರ ರುಚಿ ರುಚಿಯಾಗಿ ತಿನ್ನೋದಕ್ಕೆ ಫ್ರೈ ಆದಮೇಲೆ ಸೂಪರ್ ಟೇಸ್ಟ್ ಕೊಡುತ್ತೆ. ಆಮೇಲೆ ಲಾಸ್ಟಿಗೆ ನಾನು ಈ ಕಡೆ ಸ್ವಲ್ಪ ಇವಾಗ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಸಾಸಿವೆ ಜೀರಿಗೆ ಹಾಕಿದ್ವಿ ಅಂದರೆ ಸ್ವಲ್ಪ ಶೇಂಗಾ ಕಾಳು ಹುರಿಯೋದಕ್ಕೆ ಟೈಮ್ ತಗೊಳುತ್ತೆ, ಅದು ಕೂಡ ತುಂಬಾ ಕಪ್ಪು ಆಗಿಬಿಡುತ್ತೆ ಅಂತ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ನಿಮಗೆ ಬೇಕಾದರೆ ನೀವು ಮಸಾಲೆ ಕೂಡ ಹಾಕ್ಬೋದು, ನೀವು ಯಾವುದಾದ್ರೂ ಮಸಾಲೆ ಹಾಕ್ಬೋದು. ನಾನು ಇವಾಗ ಇದಕ್ಕೆ ನಾನು ಕರ್ಕುಲ್ ಮಸಾಲೆ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಸಿಗುವಂಥ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಕೂಡ ಸಿಕ್ಕರೆ ಖಂಡಿತವಾಗಿ ಆ್ಯಡ್ ಮಾಡ್ಕೊಳ್ಳಿ. ಒಂದೇ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು, ಒಂಥರ ಟೇಸ್ಟ್ ಸ್ವಲ್ಪ ಜಾಸ್ತಿ ರುಚಿ ಬರುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡು ತೊಗೋಬೇಕು. ಇವಾಗ ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಿರುವಂಥದ್ದು ಆದಮೇಲೆ ಸ್ಟೌವಿಂದ ಕೆಳಗಡೆ ಇಳಿಸ್ಕೊಂಡು ಇವಾಗ ಆಲ್ರೆಡಿ ಅವಲಕ್ಕಿ ಫ್ರೈ ಮಾಡಿದ್ದೀವಲ್ವ, ಅದು ಎಲ್ಲ ಕೂಡ ಫ್ರೈ ಮಾಡಿ ಅಂತ ಅವಲಕ್ಕಿ ಇದರಲ್ಲಿ ಹಾಕಬೇಕು. ಎಲ್ಲ ಕೂಡ ಅವಲಕ್ಕಿ ಹಾಕಿ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೋಬೇಕು. ಮಿಶ್ರಣ ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಅವಲಕ್ಕಿ ಮಿಕ್ಸರ್ ರೆಡಿ ಆಯಿತು ಸ್ನೇಹಿತರೆ. ತುಂಬಾ ಸರಳ ವಿಧಾನ, ದಿಢೀರವಾಗಿ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಆವಾಗ ಟೀ ಜೊತೆಗೆ ಎಂಜಾಯ್ ಮಾಡ್ಬೋದು. ಹಾಗಾದರೆ ಇವತ್ತಿನ ಸ್ನ್ಯಾಕ್ಸ್ ರೆಸಿಪಿ ರೆಡಿ ಆಯ್ತು ನೋಡಿ ಸ್ನೇಹಿತರೆ. ದಿಢೀರವಾಗಿ ಸ್ನ್ಯಾಕ್ಸ್ ಆಗಿ ಇವತ್ತಿನ ಅವಲಕ್ಕಿ ಮಿಕ್ಸರ್ ಮಾಡಿದ್ದೀನಿ. ಖಂಡಿತವಾಗಿ ಟ್ರೈ ಮಾಡಿ ಮಕ್ಕಳಿಗೂ ಕೂಡ ಮಾಡಿ ಕೊಡಿ, ಅವರು ಕೂಡ ರುಚಿ ರುಚಿಯಾಗಿ ತಿಂದು ನೋಡಲಿ. ಅವ್ರಿಗೂ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೊಂದು ಹೊಸದಾಗಿ ಮತ್ತೊಂದು ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ, ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಕಾಯ್ತಾ ಇರಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ. Thank you.